ನಮ್ಮ ಒಕ್ಕೂಟಗಳ ಸಂಘಕ್ಕೆ, ಒಕ್ಕೂಟಗಳ ಸಂಘಕ್ಕೆ, ಒಕ್ಕೂಟಗಳ ಸಂಘಕ್ಕೆ, ಶಾಂತಕುಮಾರ್ ನೇತೃತ್ವದ ಸಂಘಕ್ಕೆ, ನಮ್ಮ ರೈತ ಸಂಘಕ್ಕೆ.
ರಾಜ್ಯ ರೈತ ಸಂಘ ಹಸಿರು ಸೇನೆ ಕುರುಬೂರು ಶಾಂತಕುಮಾರ್ ಅವರ ಬಣ, ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಶ್ರೀನಿವಾಸರವರ ನೇತೃತ್ವದಲ್ಲಿ ಈ ದಿನ ಜಿಲ್ಲಾಧ್ಯಕ್ಷರಿಗೆ ಮನವಿ ಪತ್ರವನ್ನು ಕೊಡ್ತಾಯಿದ್ವಿ. ಒಂದು ವರ್ಷ ಆಯಿತು. ಕಿಸಾನ್ ರೈತ ಸಂಘದವರು ಡೆಲ್ಲಿಯಲ್ಲಿ ಸತ್ಯಾಗ್ರಹ ಮಾಡ್ತಾಯಿದ್ರು. ಅವರು ಇವತ್ತು ಒಂದು ವರ್ಷ ಆಗಿದ್ದಕ್ಕೆ ನಮಗೆಲ್ಲ ಆಗಿದ್ದಕ್ಕೆ ನಮಗೆಲ್ಲನೂ ಸಂತೋಷವಾಯಿತು. ರೈತರಿಗೆ ಒಳ್ಳೆಯದಾಗಲಿ, ರೈತ ಜೀವನಾಡು ಕೃಷಿ ಬೆಳೆಯಲಿ ಅಂತ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎರಡನೇದೇನು ಅಂತಂದರೆ, ಪ್ರತಿಯೊಬ್ಬ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಸಹ ರೈತರಿಗೆ ಒಂದು ಸಹಾಯ ಮಾಡ್ತಾ ಇಲ್ಲ. ಮಾಡ್ತಾನೂ ಮಾಡೋದಕ್ಕೆ ಅವ್ರಿಗೆ ಸರ್ಕಾರದಿಂದ ಒತ್ತಡ ಜಾಸ್ತಿ ಆಗ್ತಾಯಿದೆ. ಸರ್ಕಾರದವರು ಸರಿಯಾಗಿ ಗಮನ ಹರಿಸಿ ರೈತರಿಗೆ ಒಳ್ಳೇದು ಮಾಡಬೇಕು ಅಂತಂದರೆ ಇಷ್ಟೊತ್ತಿಗೆ ಯಾವಾಗಲೂ ಮಾಡ್ತಾಯಿದ್ರು. ಆಗಲಿ, ನಾವು ಮುಂದೆ ಅವ್ರಿಗಾಗಿ ನಾವು ಕಾದಿದ್ದೀವಿ. ಮುಂದೆ ಅವರು ನಮಗೆ ಒಳ್ಳೇದು ಮಾಡ್ತಾರೆ ರೈತರಿಗೆ ಅನ್ನೋ ಒಂದು ಭರವಸೆ ನಾವು ಇಟ್ಕೊಂಡು ಈ ದಿನ ಈ ಮನವಿ ಪತ್ರ ನಮ್ಮ ಜಿಲ್ಲಾ ಅಧ್ಯಕ್ಷರಿಗೆ ಕೊಟ್ಟಿದ್ದೀವಿ. ಎಲ್ರಿಗೂ ನಮಸ್ಕಾರ.
ಸರ್, ಈಗ ಕೇಂದ್ರ ಸರ್ಕಾರ ನಿಮ್ಮ ಅವರು ಡೆಲ್ಲಿ ಬಾರ್ಡ್ರಲ್ಲಿ ನೂರು ದಿನಗಳ ಕಾಲ ಪ್ರತಿಭಟನೆ ಮಾಡ್ತಿದ್ದಾರೆ. ಅದನ್ನ ಪರಿಗ ಪರಿಗಣನೆಗೆ ತಗೊಂಡು ನಿಮ್ಮ ರೈತರಿಗೆ ನ್ಯಾಯ ದೊರಕಿಸ್ಕೊಡುವ ಭರವಸೆ ಇದೆಯಾ?
ದೊರಕಿಸ್ ದೊರಕಿಸಿ ಕೊಡ್ತಾರೆ ಅಂತ ಒಂದು ನಂಬಿಕೆ ಇದೆ.
ಒಂದ್ ವೇಳೆ ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಹೋರಾಟ ಹೆಂಗಿರುತ್ತೆ?
ಕೊಡಲಿಲ್ಲ ಅಂತಂದರೆ ನಿರಂತರವಾಗಿ ಹೋರಾಟ ಮಾಡೋದಕ್ಕೆ ನಮ್ಮ ರೈತ
ನಿರಂತರವಾಗಿ ಹೋರಾಟ ಮುಂದುವರಿಸ್ತೀವಿ, ಹೋರಾಟ ಮುಂದುವರಿಸ್ತೀವಿ.
ಎಲ್ಲ ರಾಜ್ಯಗಳಲ್ಲೂ ಇದು ಮಾಡ್ತೀವಿ.
ಸಂಘದವರು, ಹಸಿರು ಸೇನೆಯವರು, ಎಲ್ಲ ಹಸಿರು ಸೇನೆಯವರು ಸೇರಿ ಒಂದು ಮುಂದುವರಿಸ್ಕೊಂಡು ಹೋಗೋದಕ್ಕೆ.
ಅದಕ್ಕೆ ಎಲ್ಲ ಸಂಘಗಳ ಪರವಾಗಿ, ಕುರುಬೂರು ಶಾಂತಕುಮಾರ್ ಅವರ ಪರವಾಗಿ ಈ ದಿನ ಜಿಲ್ಲಾ ಅಧ್ಯಕ್ಷರ ಒಂದು ಜಿಲ್ಲೆಯ ಡೆಪ್ಟಿ ಕಮಿಷನರ್ ಸಾಹೇಬರ ಅವರಿಗೆ ನಮ್ಮ ಸಂಘಟನೆಯ ಮುಖಾಂತರ ನಾವು ಇವತ್ತು ಸಂಘಟನೆಯ ಒಂದು ಇದು ಕೊಡಬೇಕಂಥೇಳಿ ಮನವಿ ಪತ್ರವನ್ನು ಕೊಡಬೇಕಂತೇಳಿ ಇಲ್ಲಿ ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಮನವಿ ಪತ್ರ.
ಇದು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಮೂಲಕ ಕೇಂದ್ರಕ್ಕೆ ಒತ್ತಾಯ ಪತ್ರಿಕೆ. ಕೃಷಿ ಉತ್ಪನ್ನಗಳ ಬೆಂಬಲ, ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಜಾರಿ ಮಾಡಬೇಕು. ದಕ್ಷಿಣ ಭಾರತ ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರ ಹಾಗೂ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ಕರ್ನಾಟಕ ಒತ್ತಾಯ ಮಾಡ್ತಾ ಇದ್ದೀವಿ.
ಈ ಪಕ್ಕ ಸೈಡಿಂಗ್ ಕೈ
ಅವರ
ಸರ್, ಈಗ ನಿಮ್ಮ ರೈತರ ಪ್ರಮುಖ ಬೇಡಿಕೆಗಳೇನು?
ಅವ್ರ ಇರ್ತಕ್ಕಂಥ ಪ್ರತಿಯೊಂದು ರೈತರ ಒಂದು ರೈತರ ಒಂದು ಬೇಡಿಕೆಗಳು, ಈ ಸರ್ಕಾರದ ಮಾಡ್ತಾ ಇರ್ತಕ್ಕಂಥ ಈ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಮಾಡ್ತಾ ಇರುತ್ತ ಇದು ಏನು ಸ ನಮ್ಮ ಒಂದು ಧೋರಣೆ, ಸರ್ಕಾರ ಧೋರಣೆ,
ಧೋರಣೆ.
ರೈತ ವಿರೋಧಿ ಧೋರಣೆ.
ರೈತರ ಒಂದು ಹಿಮ್ಮೆಟ್ಟಿ ಧೋರಣೆ ಮಾಡ್ತಾ ಇರ್ತಕ್ಕಂಥದ್ದು, ರೈತರ ಕನಿಷ್ಠ ಬೆಂಬಲ ಬೆಲೆ ಕೊಡ್ತಾ ಇರ್ತಕ್ಕಂಥದ್ದು, ಯಾವುದೇ ಆಗಲಿ ರೈತರ ಬಗ್ಗೆ ಏನು ಕೇಳಿದ್ರು ಅದನ್ನು ಹಿಮ್ಮೆಟ್ಟಿ ಸರ್ಕಾರ ನಮಗೆ ದುರಾಡಳಿತವನ್ನು ಮಾಡ್ತಾ ಇದ್ದದ್ದಕ್ಕೆ ನಾವು ಒಂದಲ್ಲ ಎರಡಲ್ಲ ಎಲ್ಲ ಸಮಸ್ಯೆಗಳ ರೈತರು ಇವತ್ತು ಕನಿಷ್ಠ ಪಕ್ಷ ಇವ ಇವರು ಅವರು ಸರ್ಕಾರದಲ್ಲಿ ನಮ್ಮ ರೆವೆನ್ಯೂ ಮಿನಿಸ್ಟರ್ ಆಗಿರ್ತಕ್ಕಂಥ ಯಾರು ಕೃಷ್ಣ ಬೈರೇಗೌಡರು ಎಲ್ರಿಗೂ ಖಾತಾ ಮಾಡಬೇಕಂತ ಆದೇಶ ಕೊಟ್ಟಿದ್ದಾರೆ. ಆದರೆ ಕೆಲವು ಕಾರಣಾಂತರಗಳಿಂದ ಕೆಲವರು ಮಾತ್ರ ಆಗ್ತಾಯಿದೆ, ಬಡವ್ರಿಗೆ ಆಗ್ತಾಯಿಲ್ಲ. ಅದರಲ್ಲಿ ರಿಕಾರ್ಡ್ಗಳು ರಿಕಾರ್ಡ್ ರೂಮಿಂದನೇ ಬರಲ್ಲ, ಪರದಾಡ್ತಾ ಇದ್ದಾರೆ ರೈತರು. ಸುತ್ತಲೂ ತಾಲ್ಲೂಕು ಆಫೀಸ್ ಸುತ್ತಲೂ ಪರದಾಡ್ತಾರೆ. ಇಂಥ ಸಮಸ್ಯೆಗಳು ಬೇಜಾನಿದ್ದಾವೆ. ಎಲ್ಲ ಹೇಳ್ತಾ ಹೋದರೆ ಸುಮಾರು ನೂರಾರು ಸಮಸ್ಯೆಗಳು. ರೈತರ ಬೆಂಬಲ ಬೆಲೆ ಆದರೂ, ಹಿಂದೆ ಪ ಮಾರ್ಕೆಟ್ಟು ಇವಾಗ ಕಮಿಷನ್ ತಗೊಳ್ಳೋದಾಗಲಿ, ಏನೇ ಆಗಲಿ ರೈತರ ಬೆಂಬ ಏನೇ ರೈತರಿಗೆ ಅನುಕೂಲ ಆಗ್ತಾಯಿಲ್ಲ. ಅದಕ್ಕೋಸ್ಕರ ಅವರು ಮಾಡ್ತಾ ಇರ್ತಕ್ಕಂಥ ಒಂದು ಇವತ್ತು ಸಂಘಟನೆ ತಗೊಂಡು ಮಾಡ್ತಾ ಇರ್ತಕ್ಕಂಥ ಒಂದು ಸಂಘಟನೆ ಇದು ನಾವು ಬೆಂಬಲಿಸ್ತಾ ಇದ್ದೀವಿ. ಇದನ್ನು ನಾವು ಮುಂದುವರಿಸ್ಕೊಂಡು ಹೋಗ್ತೀವಿ. ಅವರಿಗೆ ನಾವು ಸರ್ಕಾರದಿಂದ, ನಮ್ಮ ಸಂಘದಿಂದ ನಾವು ಇವತ್ತು ಹೋರಾಟ ಮಾಡ್ತಾಯಿದ್ದೀವಿ.